ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಚಿತ್ತೂರು ಜಿಲ್ಲಾ ಕಾಣಿಪಾಕಂ ವಿನಾಯಕ ದೇವಸ್ಥಾನಕ್ಕೆ ಇವತ್ತು ಶೇಖಾಂಬ್ರಮು ಒಂದು ತರಕಾರಿ ಅಲಂಕಾರವನ್ನು ಆ ಪೂಜೆ ಕಾರ್ಯಕ್ರಮಕ್ಕೆ ನೋಡಲು ಆಶೀರ್ವಾದ ಪಡ್ಕೊಳ್ಳೋಕ್ಕೂ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಹೆಣ್ಣು ಹೊಡ್ಡಲ್ಲಿ ಟೊಮೊಟೊ ಮಾರ್ಕೆಟಿಂದ ಎಲ್ಲ ಮಂಡಿ ಮಾಲೀಕರು, ರೈತರು ಮತ್ತು ಕಾರ್ಮಿಕರು ಎಲ್ಲರೂ ಒಂದು ಇವತ್ತು ವಿಶೇಷ ಪೂಜೆ ಇರೋದ್ರಿಂದ ಎಲ್ಲರೂ ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಅದೇ ರೀತಿ ಒಂದು ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಬಂದು ದೇವರ ದರ್ಶನ ಮಾಡಿಕೊಂಡು ಮೊದಲನೇದಾಗಿ ವಿನಾಯಕ ದೇವಸ್ಥಾನ ದರ್ಶನ ಮಾಡಿದ್ರು. ಇವಾಗ ಮಣಿಕಂಠ ದೇವಸ್ಥಾನದಲ್ಲಿ ದರ್ಶನ ಮಾಡಿದ್ರು. ಆ ದೇವಸ್ಥಾನ ಅಲಂಕಾರ, ತರಕಾರಿ ಅಲಂಕಾರನ ಮಾಡ್ತಾ ಇದ್ರೆ ನೋಡಿದ್ರೆ ನಿಜವಾಗ್ಲೂ ಇದು ಮೂರನೇ ವರ್ಷ. ಪ್ರತಿ ವರ್ಷನೂ ನಾವು ಒಡ್ಡಲ್ಲಿ ಮಾರ್ಕೆಟಿಂದ ತರಕಾರಿ ಕಳಿಸ್ತಾ ಇದ್ವಿ. ಇದು ಮೂರನೇ ವರ್ಷ. ಮೂರನೇ ವರ್ಷ ಕೂಡ ಇವತ್ತು ಈ ಸಂಚ ಸಂಚಲಯ್ಯ ಮತ್ತು ರವಿ ಸರ್ ಇದ್ರ ಒಂದು ನಾವು ಒಂದು ಕೇಳಿದಾಗ, ಸರ್ ಈ ಥರ ನಾವು ಶಾಕಾಂಬರಿ ಒಂದು ತರಕಾರಿ ಅಲಂಕಾರಕ್ಕೆ ನಮ್ಮ ಒಡ್ಡವಲ್ಲಿ ಮಾರ್ಕೆಟಿಂದ ನಾವು ಕಳಿಸ್ತೀವಿ ಅಂತ ಹೇಳಿದಾಗ ಅವ್ರ ಕಮಿಟಿಯಲ್ಲಿ ಮಾತಾಡಿ ಒಂದು ರವೀಂದ್ರ ರೆಡ್ಡಿ, ಪಲ್ಮನೇರ್ ರವೀಂದ್ರ ರೆಡ್ಡಿ ಅವ್ರಿಗೆ ಹೇಳಿ ನಮ್ಮ ಹತ್ರ ಬಂದು ಮಾತಾಡಿದಾಗ ನಾವು ಎಲ್ಲ ಮಂಡಿ ಮಾಲೀಕರು ಸ್ಪಂದಿಸಿ ಒಂದು ಲೋಡನ್ನು ಇಲ್ಲಿಗೆ ತರಕಾರಿ ಕಳಿಸಿದ್ವು. ಅದೇ ರೀತಿ ಪರ್ಷ ವರ್ಷ ವರ್ಷನೂ ಕಳಿಸ್ತಾ ಇದ್ದೀವಿ. ಹೌದು, ಯಾಕಂದರೆ ಇವತ್ತು ನಮ್ಮ ರೈತರ ಒಂದು ಮಾರ್ಕೆಟು, ಆ ಮಾರ್ಕೆಟ್ಗೋಸ್ಕರ ರೈತರ ಹೆಸರಲ್ಲಿ ಇವತ್ತು ಕಾಣಿಪಾಕ ವಿನಾಯಕನ ದೇವಸ್ಥಾನದಲ್ಲಿ ರೈತರ ಹೆಸರಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿಸಿದ್ವು. ಯಾಕಂದರೆ ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು, ಒಳ್ಳೆ ರೇಟ್ ಸಿಗಬೇಕು, ರೈತರು ಚೆನ್ನಾಗಿರ್ಬೇಕು, ಆ ರೈತರಿಗೋಸ್ಕರ ನಾವೆಲ್ಲ ಇರೋದು. ಅದಕ್ಕೋಸ್ಕರ ಇವತ್ತೊಂದು ವಿಶೇಷವಾಗಿ ಪೂಜೆ ಮಾಡಿಸಿ ಇವತ್ತು ಇಂದು ಆ ಅಲಂಕಾರನ ನೋಡಿದಾಗ ನಮ್ಗೆ ಖುಷಿ ಆಯಿತು. ಇದೇ ರೀತಿ ವರ್ಷ ವರ್ಷನೂ ನಮ್ಮ ಕೈಯಲ್ಲಾದಷ್ಟು ನಾವು ತರಕಾರಿಯನ್ನಾಗಲಿ ಒಂದು ಬ್ರಹ್ಮೋತ್ಸವ ಆಗಲಿ ತರಕಾರಿ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಒಂದು ತಿರುಮಲ ಕೂಡ ಸಹ ಎಷ್ಟೇ ರೇಟ್ ಇದ್ರೂ ಸಹ ನಮ್ಮ ಒಡ್ಡಲ್ಲಿ ಮಾರ್ಕೆಟಿಂದ ಕಳಿಸ್ತಾ ಇದ್ದೀವಿ. ಇವತ್ತು ಮಾರ್ಗ ಇದು ಕಾಣಿಪಾಕ ದೇವಸ್ಥಾನ ಎಷ್ಟು ನೀಟ್ನೆಸ್ ಇದೆ ಅಂದರೆ ಕುಡಿಯೋಕ್ಕೆ ನೀರಾಗಲಿ, ಒಂದು ಪ್ರಸಾದ ವಿನಿಯೋಗ ಆಗಲಿ, ಒಂದು ದರ್ಶನ ಆಗಲಿ, ಒಂದು ಕಮಿಟಿಯಲ್ಲಿ ಒಳ್ಳೆ ಒಂದು ನೀಟ್ನೆಸ್ ಆಗಿ ನಡೆಸ್ತಾ ಇದ್ದಾರೆ. ಇವತ್ತು ಯಾರಿಗೇ ಒಂದು ತೊಂದರೆ ಆಗದಿರ ದರ್ಶನ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಒಂದು ಯಾವುದೇ ಒಂದು ಒಂದು ಒಳ್ಳೆಯ ಒಂದು ಕೆಲಸ ಮಾಡಿದ್ರೆ ನಿಜವಾಗ್ಲೂ ದಿನಕ್ಕೊಂದು ದಿನಕ್ಕೊಂದು ಬೆಳೀತಿರುವಂಥ ನಮ್ಮ ವಿನಾಯಕನ ದೇವಸ್ಥಾನ ಇವತ್ತು ತಿರುಮಲಕ್ಕೆ ಬಂದು ತಿರುಮಲಿಂದ ಕಾಣಿಪಾಕ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲಾ ಭಕ್ತಾದಿಗಳು ಇವತ್ತು ನಾಳೆ ನಾಳೆದು ಕೂಡ ಈ ಶಾಕಾಂಬರ ದೇವಸ್ಥಾನ ತರಕಾರಿ ಅಲಂಕಾರತೆ ಬಂದು ಆ ಪೂಜೆ ಮಾಡಿಕೊಂಡು ನಾವು ಒಳ್ಳೆ ಆರೋಗ್ಯ ಆಗಿರ್ಬೇಕು ಅಂತೇಳಿ ಇಲ್ಲ ದೇವರ ಹತ್ರ ಆಶೀರ್ವಾದ ಮಾಡ್ಕೊಂಡ್ಬರ್ಬೇಕು. ನಾವು ನಾವು ಅದೇ ಹೇಳೋದು, ಎಲ್ಲರೂ ಆರೋಗ್ಯ ಆಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಒಂದು ಈ ದೇವಸ್ಥಾನ ಎಲ್ಲ ಪೂಜೆ ಮಾಡಿಸಿ ಎಲ್ಲರೂ ಬಂದು ಮಂಡಿ ಮಾಲೀಕರು ಮತ್ತು ರೈತರು ಎಲ್ಲರೂ ಬಂದು ವಿಶೇಷ ಪೂಜೆಯನ್ನು ಮಾಡಿಸಿ ಇವತ್ತು ನಮ್ಮ ರವೀಂದ್ರ ರೆಡ್ಡಿಗೆ ಇದು ಒಂದು ಈ ಅಲಂಕಾರದ ಇದರಲ್ಲಿ ನಮಗೆ ಒಂದು ಸಾಥ್ ಕೊಟ್ಟು ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಇದೇ ರೀತಿ ಎಲ್ಲ ದೇವಸ್ಥಾನಕ್ಕೆ ಮಾಡಿ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ದೇವಸ್ಥಾನಕ್ಕೆ ಅನ್ನದಾನ ತಕ್ಕ ಎಲ್ಲನೇ ಇರಲಿ, ಅಲ್ಲಿ ನಾವು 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 ಒಡ್ಡಲ್ಲಿ ಮಾರ್ಕೆಟನ್ನು ಎಲ್ಲ ಮಂಡಿ ಮಾಲೀಕರು ರೈತರು ಇರ್ತೀವಿ, ನಮ್ಮನ್ನು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅನ್ನದಾನಕ್ಕೆ ಅಂತೇಳಿ ಇವತ್ತು ರವೀಂದ್ರ ರೆಡ್ಡಿ ಹೇಳ್ದಂಗೆ ಇವತ್ತೊಂದು ತರಕಾರಿಯನ್ನು ಒಂದು ಲೋಡ್ ಕಲಿಸಿ, ಅದೇ ರೀತಿ ಒಂದು ನಮ್ಮ ಕಾಣಿಪಾಕಂ ಕೂಡ ಒಂದು ಟೆಂಪೋ ಅಂದರೆ ತರಕಾರಿ ರೈತರು ಕೆಲಸಕ್ಕೆ ಆ ಒಂದು ಟೆಂಪೋನ್ ಕೂಡ ನಾವು ಮಾರ್ಕೆಟಿಂದ ಕೊಟ್ಟಿದ್ದೀವಿ. ಇವತ್ತು ಆ ಟೆಂಪೋ ಬಂದು ನೋಡಿದ ತಕ್ಷಣ ಖುಷಿ ಆಗುತ್ತೆ. ಅಷ್ಟು ಲೋಡು ನಾಲ್ಕೈದು ಲೋಡು ಓಡಿಸಿದಂತ ಇಲ್ಲಿ ಈ ತರಕಾರಿ ಅಂತ. ಇವತ್ತು ಒಳ್ಳೇದಾಯ್ತು. ಇದು ದಿನ ದಿನ ಬೆಳೆಯುವಂಥ ದೇವಸ್ಥಾನದಲ್ಲಿ ನಾವು ಈ ಥರ ಎಲ್ಲರೂ ಸಾರ್ವಜನಿಕರ ಸಹಾಯದಿಂದ ಒಳ್ಳೆ ಕೆಲಸ ಇದೆ, ಒಳ್ಳೆ ಆಶೀರ್ವಾದ ಇರುತ್ತೆ ಅಂತೇಳಿ ಇಷ್ಟಪಡ್ತೀನಿ.
ಸರ್, ಈಗ ದೇವಸ್ಥಾನ ಡೆವಲಪ್ಮೆಂಟ್ ನೋಡಿದ್ರೆ ಈಗ ಸ್ಟಾರ್ಟಿಂಗ್ ಇಲ್ಲಿವರೆಗೂ ಚೆನ್ನಾಗಿದೆ. ಇದೇ ರೀತಿ ಮುಳಬಾಗಲಲ್ಲಿ ದೇವಸ್ಥಾನಗಳಿದೆ, ಆ ರೀತಿ ಏನಾದ್ರು ಆಗ್ಬೇಕಂತ ಆಸೆ ಇದೆ?
ನಾವು ಎಲ್ಲಿ ದೇವಸ್ಥಾನ ಆದ್ರೂ ಸರಿ, ಎಲ್ಲಿ ದೇವಸ್ಥಾನ ಆದ್ರೆ ಅವು ಕೇಳಿದಾಗ ಒಂದು ಐದು ಸಾವಿರ ಜನ, ಐದು ಸಾವಿರ ಭಕ್ತಾದಿಗಳು ಸೇರ್ತಾ ಇದ್ದೀವಿ ಅಂದ್ರೆ ಅಲ್ಲಿ ನಾವು ನಮ್ಮಿಂದ ಆದ ತರಕಾರಿ ಕೊಡೋಕ್ಕೆ, ಸಪ್ಲೈ ಮಾಡೋಕ್ಕೆ.
ಅವ್ರು ಕೇಳ್ಬೇಕಷ್ಟೇ, ಅವ್ರು ಬಂದು ಕೇಳ್ಬೇಕು.
ನಾನು ಹೇಳ್ದಂಗೆ ತಿರುಮಲ, ಕಾಣಿಪಾಕಮು, ಧರ್ಮಸ್ಥಳ, ಆದಿಚುಂಚನಗಿರಿ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲಾ ದೇವಸ್ಥಾನಕ್ಕೂ ಕಳಿಸ್ತಾ ಇದ್ದೀವಿ. ಯಾವ್ದು ಎಲ್ಲಿ ದೇವಸ್ಥಾನ ಆದ್ರೂ ಪೂಜೆ ಕಾರ್ಯಕ್ರಮ ಸುಮಾರು ಎರಡು ಸಾವಿರದಿಂದ ಐದು ಸಾವಿರ ಜನ ಭಕ್ತಾದಿಗಳು ಸೇರುವಂತ ಒಂದು ದೇವಸ್ಥಾನ ಪೂಜೆಯಲ್ಲಿ ನಮ್ಮನ್ನು ತರಕಾರಿ ಕೇಳೋದಕ್ಕೆ ನಾವು ನಾವೇ ಹೋಗಿ ಅವ್ರಿಗೆ ಡೆಲಿವರಿ ಕೊಟ್ಬಿಟ್ಟು ಕೊಡ್ತೀವಿ ಅನ್ನ ಪ್ರಸಾದ ವಿರೋಧಕ್ಕೆ.
ಈಗ ಡೆವಲಪ್ಮೆಂಟ್ಸ್ ಇಲ್ಲಿ ಜಾಸ್ತಿ ಆಗಿದೆ ದೇವಸ್ಥಾನ. ಮುಳಬಾಗಲಲ್ಲಿ ಒಳ್ಳೆ ದೇವಸ್ಥಾನ ಇದೆ, ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಕುಡುಮಲ ದೇವಸ್ಥಾನ ಇದೆ. ಈ ರೀತಿ ಡೆವಲಪ್ಮೆಂಟ್ ಆಗ್ಬೇಕಂತ ಆಸೆ ಇದೆಯಾ?
ಹೌದು, ಆಗ್ಬೇಕು.
ಹೌದಾ?
ನಮ್ಮ ಊರಲ್ಲಿ, ನಮ್ಮ ತಾಲೂಕಲ್ಲಿ. ಆದ್ರೆ ಇವತ್ತು ಚಿತ್ತೂರು ಜಿಲ್ಲಾ ಕಾಣಿಪಾಕಂ ಅಂತ ಹೇಳ್ತಾ ಇದ್ದೀನಿ.
ಎಂಬತ್ತು ಕಿಲೋಮೀಟರ್ ಬಂದು ಇದು ಮಾಡೋದು.
ನಾನು ಹೇಳಿದಾಗ ಉತ್ತು ಚಿತ್ತೂರು ಜಿಲ್ಲಾ ಕಾಣಿಪಾಕಂ ಅಂತ ಹೇಳ್ತಾರೆ. ಮುಳಬಾಗಲ್ ತಾಲೂಕು ಆಂಜನೇಯ ಸ್ವಾಮಿ, ಕುಡುಮಲ ಸ್ವಾಮಿ, ಹೈದರಾಲಿ ಮತ್ತು ಎಲ್ಲಾ ದೇವಸ್ಥಾನಗಳಿದೆಲ್ಲ ಇಂಪ್ರೂವ್ಮೆಂಟ್ ಆಗಲಿ. ಎಲ್ಲಾ ದೇವಸ್ಥಾನಗಳು ಇಂಪ್ರೂವ್ಮೆಂಟ್ ಆದಾಗ ನಮ್ಮ ಒಂದು ಇವತ್ತು ಆಂಜನೇಯ ಸ್ವಾಮಿ ಅಂತ ಭಾರತ ದೇಶ ಎಲ್ಲಾ ಕಡೆಯಿಂದನೂ ಬಂದು ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಪ್ರೂವ್ಮೆಂಟ್ ಆಗಬೇಕು. ಇವಾಗ ಆಗ್ತಾ ಇದೆ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ನಾವು ಅಲ್ಲಿ ಕ
ಇಂಡಿಯಾ ಎಲ್ಲ ನನಗೆ ಗೊತ್ತು ಕುಡುಮಲ ಅಂದ್ರೆ.
ಎಲ್ಲದಕ್ಕೂ ನಮ್ಮ ಭಾರತ ದೇಶದಲ್ಲಿ ಕುಡುಮಲ ದೇವಸ್ಥಾನ ಅಂದ್ರೆ ಒಂದು ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ. ಇವಾಗ ಮನೆ ಇವ್ರು ಬಂದು ಕೂಡ ಒಂದು ಹೇಳಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ಮಾಡಿದ್ರೆ ಒಳ್ಳೆ ಸಂತೋಷ ಮಾಡಬೇಕು. ನಾವು ನಾವು ಜೊತೆಯಲ್ಲಿ ಇರ್ತೀವಿ, ನಾವು ಕೂಡ ಅವರು ಇಂಪ್ರೂವ್ಮೆಂಟ್ ಮಾಡೋಕೆ ನಾವು ಜೊತೆಯಲ್ಲಿ ಇರ್ತೀವಿ ಅಂತೇಳಿ.